ನಿಮ್ಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಆಂಜನೇಯ ಸ್ವಾಮಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತೀನಿ. ಆಂಜನೇಯ ಸ್ವಾಮಿ ಅವರಿಗೆ ಅವರ ಆಶೀರ್ವಾದ ಇರಲಿ ಅಂತ. ಆಮೇಲೆ ಎಲ್ಲ ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ, ಮುಳಬಾಗಿಲು ತಾಲೂಕು ಅಂಡ್ ಕೋಲಾರ ತಾಲೂಕು ಎಲ್ಲರಿಗೂ, ನಮ್ಮ ನಾಯಕರಿಗೂ, ರೈತರಿಗೂ, ಎಲ್ಲ ಉದ್ಯಮದಾರರಿಗೂ, ಎಲ್ಲ ಅಧಿಕಾರಿ ವರ್ಗದವ್ರಿಗೂ, ಎಲ್ಲ ಆಲ್ ಡಿಪಾರ್ಟ್ಮೆಂಟ್ಸ್, ಎಲ್ಲ ಡಿಪಾರ್ಟ್ಮೆಂಟ್ವರೆಗೂ ಹೊಸ ವರ್ಷದ ಹೊಸತವನ್ನು ತರಲಿ, ಹರ್ಷವೂ ಆಗಲಿ, ಅವರಿಗೆ ಎಲ್ಲವೂ ಸಕ್ಸಸ್ ಆಗಲಿ ಅಂತ ದೇವರಲ್ಲಿ ಬೆಳಗ್ಗೆ ಸೀತಿ ಭೈರವೇಶ್ವರನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಅದೇ ರೀತಿ ನಮ್ಮ ಅಲ್ಲಿ ನಮ್ಮ ಆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕದಿರಿಪುರ ಅಂತ, ಅಲ್ಲೂ ಒಂದು ಕದಿರಿಪುರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದಾರೆ, ಅಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಕೋಲಾರ ನಲಗಂಗಮ್ಮನ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಕೋಲಾರಮ್ಮನ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಇವತ್ತು ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ, ಅಧಿಕಾರಿ ವರ್ಗದವ್ರಿಗೂ, ನಮ್ಮ ಲೀಡರ್ಸ್ಗೂ, ಎಲ್ಲರಿಗೂ, ಎಲ್ಲ ಕುಟುಂಬಗಳಿಗೂ, ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದರೆ ಒಂಥರ ನಮಗೆ ಸಮಾಧಾನ ಇಲ್ಲಿ. ಈ ಸಮಾಧಾನ ಏನಂದ್ರೆ, ಇರುವಂಥ ಇ ಅವರಾಗ್ಬೋದು, ಈಗ ಆಯ್ಕೆ ಆಗಿರ್ತಕ್ಕಂಥ ಈ ದೇವಸ್ಥಾನದ ಚೇರ್ಮನ್ ನಮ್ಮ ಸುಭಾಷ್ ಶೆಟ್ಟರ್ ಆಗ್ಬೋದು, ಎಲ್ಲರೂ ಒಳ್ಳೆ ಅಭಿವೃದ್ಧಿ ಮಾಡಿ ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಅದೆಲ್ಲ ಮಾಡ್ಬೇಕಂದ್ರೆ ಕಾರಣ ಆ ಸ್ವಾಮಿಯವರೇ ಕಾರಣ. ವೆಂಕಟರಮಣ ಸ್ವಾಮಿ, ಆಂಜನೇಯ ಸ್ವಾಮಿ ಇಬ್ರು ಆಶೀರ್ವಾದ ಮಾಡಿ ನೀವು ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಒಳ್ಳೆ ಇದೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲರಿಗೂ ಸ್ವಲ್ಪ ಡೇಂಜರ್ ಆಗೇ ಇತ್ತು, ಸ್ವಲ್ಪ ಅಷ್ಟೇನು ಸರಿ ಇರಲಿಲ್ಲ. ಇಪ್ಪತ್ನಾಲ್ಕು, ಇಪ್ಪತ್ತೈದು ತುಂಬಾ ಚೆನ್ನಾಗಿದೆ. ಏನಂದ್ರೆ ಗುಂಟೂರು ಪಂಚಾಂಗನೇ ಹೇಳುತ್ತೆ, ಇಪ್ಪತ್ತೈದು ತುಂಬಾ ಚೆನ್ನಾಗಿದೆ ಅಂತ ಗುಂಟೂರು ಪಂಚಾಂಗನೇ ಹೇಳುತ್ತೆ. ಅದರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ದೇವ್ರ ಮೇಲೆ ಒಂದು ನಂಬಿಕೆ ಇದೆ. ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬೇಕಂದ್ರೆ ದೇವ್ರು ಹೂವು ಕೊಟ್ರು, ದೇವರು ಹೂವು ಕೊಟ್ರು, ಎಲ್ಲ ಒಳ್ಳೇದಾಗ್ಬೇಕಪ್ಪ, ಎಲ್ಲರನ್ನು ಚೆನ್ನಾಗಿ ಕಾಪಾಡ್ಬೇಕು ಅಂದ್ರೆ ಟಕಾರ ಅಂತ ಹೂವು ಬಿತ್ತು. ದೇವ್ರೆ ಎತ್ಕೊಡಿ ಅಂತ ಕೇಳಿದ್, ಇವತ್ತೇನೋ ಮುಟ್ಟಲ್ವಂತೆ ಸ್ವಾಮಿಗಳು, ನಾನೇ ಎತ್ತಿ ಕಲ್ಸ್ಬೇಕು ಅಂತ ಹೇಳಿದೀನಿ, ಕಲ್ಸ್ಕೊಡ್ತಾರೆ ಸ್ವಾಮಿಗಳು, ಒಳ್ಳೇದಾಗುತ್ತೆ. ವೆಂಕಟರಮಣ ಸ್ವಾಮಿ ಹತ್ರ ನೋಡಿ ಹೂವು ಸಿಕ್ತಲ್ಲಿ ನನಗೆ, ಕೈಯಲ್ಲೇ ಇಟ್ಕೊಂಡಿದ್ದೀನಿ, ಇನ್ನ ಹೂವು ಸಿಕ್ತು. ಅದರಿಂದ ಎಲ್ಲ ಒಳ್ಳೇದಾಗುತ್ತೆ.